chickaballapur ತಾಲೂಕಿನ ಬೋಗಾನಹಳ್ಳಿ ಗ್ರಾಮದ ಬಳಿ ಇರುವ ಪುರಾಣ ಪ್ರಸಿದ್ಧ ಶ್ರೀ ರಂಗನಾಥ ಸ್ವಾಮಿ ದೇವಾಲಯದಲ್ಲಿ ಪೌರ್ಣಮಿ ಹಿನ್ನೆಲೆಯಲ್ಲಿಂದು ಬ್ರಹ್ಮರಥೋತ್ಸವ ಅದ್ಧೂರಿಯಾಗಿ ನಡೆಯಿತು. ಬ್ರಹ್ಮರಥೋತ್ಸವದ ಅಂಗವಾಗಿ ಬೆಳಗ್ಗೆಯಿಂದಲೇ ದೇವರಿಗೆ ವಿಶೇಷ ಅಭಿಷೇಕ, ವಿವಿಧ ಬಣ್ಣದ ಹೂವುಗಳಿಂದ ದೇವರ ದೇವಾಲಯ ಮತ್ತು ರಥವನ್ನು ಅಲಂಕಾರಗೊಳಿಸಲಾಗಿತ್ತು. ಪೂಜಾ ಕೈಂಕರ್ಯಗಳು ಯಶಸ್ವಿಯಾಗಿ ನಡೆಯಿತು. ಹೊಯ್ಸಳರ ಕಾಲದಲ್ಲಿ ನಿರ್ಮಾಣವಾಗಿರುವ ಈ ದೇವಾಲಯ ಹಲವು ವಿಶೇಷತೆಗಳಿಂದ ಕೂಡಿದೆ. ಬಿದಿರಬುಟ್ಟಿ ಆಕಾರದಲ್ಲಿರುವ ಗರ್ಭಗುಡಿ, ಸಾಲಿಗ್ರಾಮ ಶಿಲೆಯಲ್ಲಿ ನಿರ್ಮಾಣವಾಗಿರುವ ಶ್ರೀದೇವಿ ಭೂದೇವಿ ಸಮೇತ ಶ್ರೀ ರಂಗನಾಥ ಸ್ವಾಮಿ ಮೂರ್ತಿ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುವ ದೈವವಾಗಿದೆ ಅನ್ನುವುದು ಆಸ್ತಿಕರ ನಂಬಿಕೆ. ರಂಗನಾಥ ಸ್ವಾಮಿ ಉತ್ಸವ ಮೂರ್ತಿಯನ್ನು ರಥದಲ್ಲಿಟ್ಟು ದೇವಾಲಯ ಪ್ರದಕ್ಷಿಣೆ ಹಾಕಿ ಹರಕೆ ಹೊತ್ತು ಭಕ್ತಾದಿಗಳು ದವನ ಬಾಳೆಹಣ್ಣನ್ನ ದೇವರ ರಥದ ಮೇಲೆ ಎಸೆದು ಭಕ್ತಿ ಸಮರ್ಪಿಸಿದ್ರು. ಇದೇ ಮೊದಲ ಬಾರಿಗೆ ನೂತನ ರಥದಲ್ಲಿ ದೇವರ ಮೂರ್ತಿಯನ್ನು ಎಳೆದದ್ದು ವಿಶೇಷವಾಗಿತ್ತು. ತಾಲೂಕು ಆಡಳಿತಕ್ಕೆ ದೇವಾಲಯದಿಂದ ಲಕ್ಷಾಂತರ ರೂಪಾಯಿ ಆದಾಯ ಇದ್ರೂ ದೇವಾಲಯದಲ್ಲಿ ಯಾವುದೇ ಮೂಲಸೌಕರ್ಯ ಒದಗಿಸುವಲ್ಲಿ ವಿಫಲವಾಗಿದ್ದು, ರಥೋತ್ಸವಕ್ಕೆ ಆಗಮಿಸಿದ್ದ ಭಕ್ತರು ತಾಲೂಕು ಆಡಳಿತದ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು. ಇನ್ನು ದೇವಾಲಯಕ್ಕೆ ಬರಲು ರಸ್ತೆ ಸಮರ್ಪಕವಾಗಿಲ್ಲ. ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳಿಗೆ ಶೌಚಾಲಯ ವ್ಯವಸ್ಥೆ ಇಲ್ಲದೆ ಮಹಿಳೆಯರು ಪರದಾಡುವಂತಾಯಿತು. ದೇವಾಲಯದ ಸುತ್ತಲೂ ಸರಿಯಾದ ರಸ್ತೆ ಇಲ್ಲದೆ ರಥ ಸಂಚರಿಸುವಾಗ ಇನ್ನೇನು ನೆಲಕ್ಕೆ ಬಿತ್ತು ಅಂದ್ಕೊಳ್ಳುವಷ್ಟರಲ್ಲಿ ಭಕ್ತಾದಿಗಳು ರಥವನ್ನು ಹಿಡಿದುಕೊಂಡ್ರು. ಇದು ಜಿಲ್ಲಾಡಳಿತ ನಿರ್ಲಕ್ಷ್ಯವಾಗಿದೆ ಅಂತ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ರು. ದೇವಾಲಯಕ್ಕೆ ಬಂದ ಭಕ್ತಾದಿಗಳು ಸಾಲು ಸಾಲಾಗಿ ನಿಂತು ದೇವರ ದರ್ಶನ ಪಡೆದು ತೀರ್ಥ ಪ್ರಸಾದ ಪಡೆದು ಪುನೀತರಾದರು.
ಸ್ಥಳದಲ್ಲಿ ಆ, ಏನು ಪುರಾಣ ಪ್ರಸಿದ್ಧ ದೇವಸ್ಥಾನ ಇದು, ಸಪ್ತ ಮಹರ್ಷಿಗಳು ಕಟ್ಟಿಸಿದ ದೇವಸ್ಥಾನ ಅನ್ನುವಂಥ ಇತಿಹಾಸ ಇದೆ.
అన్న చైర్ డౌన్ చేసుకో అన్న కెమెరా డౌన్ చేసుకో మొబైల్.
ಅಂತಹ ಒಂದು ದೇವಸ್ಥಾನದಲ್ಲಿ ಇವತ್ತು ಬ್ರಹ್ಮರಥೋತ್ಸವ ನಡೀತಾ ಇದೆ. ಆ, ಬರೀ ಸುತ್ತಮುತ್ತಲಿನ ಗ್ರಾಮಸ್ಥರು ಮಾತ್ರ ಅಲ್ದಿರ ನಾಡಿನ ಸಮಸ್ತ ಜನತೆಯು ಸಹ ಇವತ್ತು ಏನು ಯಾರೆಲ್ಲ ನಂಬಿಕೆ ಇದೆ ಈ ದೇವರ ಮೇಲೆ ಅವರೆಲ್ಲ ಬಂದು ದೂರ ದೂರದ ಊರುಗಳಿಂದ ಬಂದು ಭಾಗಿಯಾಗಿ ಈ ಒಂದು ಬ್ರಹ್ಮರಥೋತ್ಸವದಲ್ಲಿ ಸಾಕ್ಷೀಭೂತರಾಗಿದ್ದಾರೆ.
ಹಿಂದೆ ಇರೋನು ಸುಮಿ ಅಣ್ಣ ಹಿಂದೆ ಇರು.
ಅವರೆಲ್ಲರಿಗೂ ಆ, ಏನು ಶ್ರೀರಂಗನ ಆಶೀರ್ವಾದ ಇರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಈ ಮುಖಾಂತರ ನಾನು.
ನನ್ನ ಹೆಸರು ಹರ್ಷಿತಾ. ಇಲ್ಲೇ ಕಂಚನಹಳ್ಳಿ ಗ್ರಾಮದಲ್ಲಿ ನಾವು ವಾಸಿಸ್ತಿರೋದು. ತುಂಬಾ ಚೆನ್ನಾಗಿ ನಡ್ಸ್ಕೊಂಡ್ ಬರ್ತಿದೆ. ತುಂಬಾ ಹ- ಇತಿಹಾಸದ ದೇವಸ್ಥಾನ, ವಿಜಯನಗರ ಸಾಮ್ರಾಜ್ಯದವ್ರು ಕಟ್ಟಿರೋ ದೇವಸ್ಥಾನ ಇದು, ರಂಗನಾಥ ಸ್ವಾಮಿ ದೇವಸ್ಥಾನ. ಪ್ರತಿ ಪೌರ್ಣಮಿಗೂ ತುಂಬಾ ಚೆನ್ನಾಗಿ ಮಾಡ್ತಾರೆ, ಗರುಡೋತ್ಸವ ಮಾಡ್ತಾರೆ. ಈ ವರ್ಷ ಆ, ಪ್ರತಿ ವರ್ಷನೂ ರಥೋತ್ಸವ ಮಾಡ್ಕೊ ಬಂದಿದ್ದಾರೆ. ತುಂಬಾ ಖುಷಿ ಆಗುತ್ತೆ ರಥೋತ್ಸವದಲ್ಲಿ ಭಾಗಿಯಾಗೋದು. ನಾವು ಕುಟುಂಬ ಸಮೇತ ಬರ್ತೀವಿ. ನಮ್ಮ ತಂದೆಯವರು ಪ್ರತಿ ವರ್ಷನೂ ಪ್ರಸಾದ ಮಾಡಿಸ್ತಾರೆ ದೇವ್ರಿಗೆ ಅಂತ. ನಾವಿಲ್ಲಿ ಈ ಗ್ರಾಮದಲ್ಲಿರೋದು ತುಂಬಾ ಖುಷಿ ಆಗುತ್ತೆ. ಇಂಥ ದೊಡ್ಡ ದೇವಸ್ಥಾನ, ಈ ತರ ರಥೋತ್ಸವದಲ್ಲಿ ಭಾಗಿಯಾಗೋದು ತುಂಬಾ ಆನಂದ ಆಗುತ್ತೆ.